ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ಉಗ್ರರು ದಾಳಿ ನಡೆಸಿ ಹತ್ಯೆ ಆದ ಹಿನ್ನೆಲೆಯಲ್ಲಿ ಮೃತರ ಕುಟುಂಬಕ್ಕೆ ಪುರಸಭಾಧ್ಯಕ್ಷ ಕೋಟೆ ಮೋಹನ್ ಅಧ್ಯಕ್ಷತೆಯಲ್ಲಿ ಪುರಸಭೆಯಲ್ಲಿ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಈ ವೇಳೆ ಶಾಸಕ ಸಿಎನ್ ಬಾಲಕೃಷ್ಣ, ಪುರಸಭಾ ಮುಖ್ಯಾಧಿಕಾರಿ ಹೇಮಂತ್, ಪುರಸಭಾ ಉಪಾಧ್ಯಕ್ಷೆ ರಾಣಿಕೃಷ್ಣ, ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಫರ್ಹಾ ಅನ್ನು, ಪುರಸಭೆಯ ಎಲ್ಲ ಸದಸ್ಯರು, ಅಧಿಕಾರಿಗಳು, ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.
ಪಹಲ್ಗಾಮ್ ವ್ಯಾಪ್ತಿನಲ್ಲಿ ಪ್ರವಾಸಕ್ಕೆಂದು ತೆರಳಿದ್ದಂಥ ಕರ್ನಾಟಕದ ಇಬ್ಬರು ಸೇರಿದಂತೆ ದೇಶದ ಹಲವಾರು ರಾಜ್ಯದವರು ಮತ್ತು ವಿದೇಶಿ ಪ್ರಜೆಗಳನ್ನು ಗುರಿಯಾಗಿರಿಸಿ ಇಪ್ಪತ್ತಾರು ಜನರು ಉಗ್ರಗಾಮಿಗಳ ಗುಂಡಿಗೆ ಬಲಿಯಾಗಿರ್ತಕ್ಕಂಥದ್ದು ಇಡೀ ನಮ್ಮ ದೇಶಕ್ಕೆಲ್ಲ, ಪ್ರಪಂಚಕ್ಕೆ ಒಂದು ನೋವನ್ನು ತಂದಿರುವಂಥ ವಿಚಾರ. ಈ ಸಂದರ್ಭದಲ್ಲಿ ಆ ಒಂದು ಉಗ್ರಗಾಮಿಗಳನ್ನು ಕೂಡಲೇ ಅವರನ್ನು ಕಾರ್ಯಾಚರಣೆ ಮಾಡಿ ಕಾನೂನಿನ ಅಡಿನಲ್ಲಿ ಒಂದು ಶಿಕ್ಷೆಯನ್ನು ಕೊಡುವಂಥದ್ದಕ್ಕೆ ಅವಕಾಶ ಮಾಡಿ ಮುಕ್ತವಾದಂಥ ಒಂದು ವ್ಯವಸ್ಥೆಗೆ ಧಕ್ಕೆ ಬರದ ರೀತಿ ಅಲ್ಲಿಯ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇದನ್ನು ಕೂಡಲೇ ಕ್ರಮವನ್ನು ತೆಗೋಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡಿ, ಈ ಒಂದು ತೀವ್ರತರವಾದಂಥ ಒಂದು ಶೋಕವ ಶೋಕ ತಪ್ತರಾಗಿದೆ ಇಡೀ ನಾಡು, ದೇಶ, ಪ್ರಪಂಚ. ಏಕೆಂದರೆ ಅವರ ಮಡದಿ ಮಕ್ಕಳ ಎದುರಿನಲ್ಲಿ ಬಹುಶಃ ಒಂದು ಧರ್ಮಾಧಾರಿತವಾಗಿ ಏನು ಇದನ್ನು ಗುಂಡಿನ ಒಂದು ಸುರಿಮಳೆಯನ್ನು ಸುರಿದು ಇವತ್ತು ಎಲ್ಲರಿಗೂ ಕೂಡ ಆತಂಕಕಾರಿಯಾದಂಥ ಬೆಳವಣಿಗೆಯನ್ನು ಉಗ್ರಗಾಮಿಗಳು ನಡೆಸಿರುವಂಥ ಹಿನ್ನೆಲೆಯಲ್ಲಿ ಇದನ್ನು ನಾವು channarayapatna ಪುರಸಭೆ ತಾಲೂಕು ಆಡಳಿತದ ಪೂರ್ಣ ಇವತ್ತು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇದನ್ನು ಖಂಡಿಸ್ತದೆ ಅಂತಕ್ಕಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಆ ಏನು ಇವತ್ತು ಅಗಲಿರ್ತಕ್ಕಂಥವ್ರಿಗೆ ಆ ಒಂದು ಆತ್ಮಕ್ಕೆ ಶಾಂತಿಯನ್ನು ದೊರಕಿಸಲಿ, ಆ ಕುಟುಂಬದ ವರ್ಗದವ್ರಿಗೆ ನೈತಿಕ ಒಂದು ಸ್ಥೈರ್ಯವನ್ನು ಭಗವಂತ ಬದುಕ್ತಕ್ಕಂಥದ್ದಕ್ಕೆ ಅಲ್ಲಿ ಅವರೊಂದು ಅವರ ಅವರ ಅವರೊಂದಿಗೆ ನಾವೆಲ್ಲರೂ ಕೂಡ ಸಹಭಾಗಿಗಳಾಗಿರ್ತೀವಿ ಅನ್ನೋದನ್ನು ಕೂಡ ಈ ಮೂಲಕ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ.